Yaksha You Tuber ಗೆ ಸ್ವಾಗತ. ಇಂದು ನಾವು ಕಾರ್ಕಳ ತಾಲೂಕಿನ ಅಜೆಕಾರಿನಲ್ಲಿ ಒಂದು ಹೊಸ ಮನೆಯ ಸೇಲ್ಗಿದೆ, ಮಾರಾಟಕ್ಕಿದೆ. ಅತಿ 6 ಸೆನ್ಸ್ ಜಾಗದಲ್ಲಿದೆ. ಸುತ್ತ ವಾಲ್ ಕಾಂಪೌಂಡ್ ಇದೆ. ಸುತ್ತ ವಾಲ್ ಕಾಂಪೌಂಡ್ ಎಲ್ಲ ಮಾಡಿ ಹೊಸ ಮನೆ ಮಾರಾಟಕ್ಕಿದೆ. ಎದುರಿನ ಗ್ರಿಲ್ ಎಲ್ಲ ಅತಿ ಚೆನ್ನಾಗಿ ಮೂಡಿ ಬಂದಿದೆ. ಹೆಬ್ಬಾಗಿಲು ಅತಿ ಚಂದವಾದ ಡಿಸೈನನ್ನು ಹೊಂದಿದೆ ನೋಡಿ. ಹಾಗೆ ಇದು ಹಾಲ್ಗೆ ಬಂದೆವು. ಹಾಲ್ ಕೂಡ ಒಳ್ಳೆಯದಿದೆ, ಸಣ್ಣದಾಗಿ ಚೊಕ್ಕವಾಗಿದೆ. ಡೈನಿಂಗ್ ರೂಮ್, ಬೆಡ್ರೂಮ್, ಕಿಚನ್ ಕಾಣ್ತಾ ಇದೆ. ದೇವರ ರೂಮ್, ಇದೊಂದು ಸಣ್ಣ ಬೆಡ್ರೂಮ್ ಇದೆ. ಅದು ಕಿಚನ್ ಇದೆ. ಕಿಚನ್ ಕೂಡ ಒಳ್ಳೆಯದಾಗಿದೆ. ಇದಕ್ಕೆ ಹೊರಗಡೆ ಡಾಮರ್ ರೋಡ್ ಎಲ್ಲ ಇದೆ. ಮನೆ ಬದಿಯವರೆಗೆ ರಸ್ತೆ ಇದೆ, ಕಾಂಕ್ರೀಟ್ ರೋಡ್ ಇದೆ. ತುಳಸಿ ಕಟ್ಟೆ ಎದುರಲ್ಲಿ ಇದೆ ನೋಡಿ. ಪಿಂಕ್ ಕಲರ್ ತುಂಬ ಚೆಂದ ಕಾಣ್ತಾ ಉಂಟು. ಇದಕ್ಕೆ 6 ಸೆನ್ಸ್ ಜಾಗ ಇದೆ. ಇದರಲ್ಲಿ ಅಜೆಕಾರ್ನಲ್ಲಿದೆ. 35 ಲಕ್ಷ ಹೇಳ್ತಾರೆ ಇದಕ್ಕೆ. 35 ಲಕ್ಷಕ್ಕೆ ಯಾರಾದರೂ ಇದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಮೇಲಿದೆ, ಅದನ್ನು ಸಂಪರ್ಕಿಸಿ, ಆಯಿತಾ? 35 ಲಕ್ಷಕ್ಕೆ Ajekar ಪೇಟೆಗೆ ಹತ್ತಿರದಲ್ಲಿದೆ. ಕಾರ್ಕಳ ತಾಲೂಕಿನ ಅಜೆಕಾರಿನಲ್ಲಿ ಇದೆ. ಹೊಸ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಕಲರ್ಫುಲ್ ಕಲರ್ ಕೊಟ್ಟಿದ್ದಾರೆ. ದೇವರ ಕೋಣೆಗಳು ಅತಿ ಚೆನ್ನಾಗಿದೆ. ಹಾಗಾಗಿ ಯಾರಿಗಾದರೂ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು. ನಮಸ್ತೆ. ಜೈ ಹಿಂದ್.